Dharwad ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಂದಗೋಳ ಪಟ್ಟಣದಲ್ಲಿ ಮೈಕ್ರೋ ಫೈನಾನ್ಸ್ ಅವರದ್ದೇ ದರ್ಬಾರು ನಡೆದಿದೆ. ಮೀಟರ್ ಬಡ್ಡಿಯಂತೆ ಜನಗಳಿಗೆ ಸಾಲವನ್ನು ಕೊಟ್ಟು ಜನಗಳಿಗೆ ವಂಚನೆ ಮಾಡುತ್ತಿದ್ದಾರೆ. ಯಾಕೆಂದರೆ ಅವರು ಕಟ್ಟಿದ ಹಣಕ್ಕೂ ಸಹ ಪಾವತಿಯನ್ನು ಕೊಡ್ತಾ ಇಲ್ಲ. ಒಟ್ಟಾರೆ ಹೇಳಬೇಕೆಂದರೆ ಸಾಲವನ್ನು ಕಟ್ಟಿಲ್ಲ ಅಂತ ಹೇಳಿ ಮನೆಗಳಿಗೆ ಬೀಗವನ್ನು ಹಾಕುತ್ತಿದ್ದಾರೆ. ಅಂತ ಒಬ್ಬ ಮಹಿಳೆ ಮಹಾದೇವಿ ಮಡಿವಾಳ್ ಅವರ ಮನೆಗೆ ಬೀಗವನ್ನು ಹಾಕಿರುತ್ತಾರೆ. ಈ ವಿಷಯ ತಿಳಿದ ತಕ್ಷಣ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷೆ ಅಖಿಲಾ ತಿವರಿ, ದಲಿತ ಜಿಲ್ಲಾಧ್ಯಕ್ಷೆ ಲಕ್ಷ್ಮೀಮಣಿ, ದಾಕ್ಷಾಯಣಿ ಸಮತ್ ಸೈನಿಕದ ಜಿಲ್ಲಾಧ್ಯಕ್ಷೆ ಹಾಗೂ ಸ್ಟೇಲಾ ಮೇರಿ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷೆ ಮತ್ತು ಅವರ ಕಾರ್ಯಕರ್ತರು ಸಹ ಭಾಗಿಯಾಗಿದ್ದರು. ಮತ್ತು ಇನ್ನೂ ಸುತ್ತಮುತ್ತ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ರವರ ಕಿರುಕುಳ ಹೆಚ್ಚಾಗುತ್ತಿದೆ ಎಂದು ಸ್ಥಳೀಯರಿಂದ ಮಾಹಿತಿಯನ್ನು ತಿಳಿದುಕೊಂಡಿದ್ದಾರೆ. ಇವರೆಲ್ಲರೂ ಸೇರಿ ಮನೆಗೆ ಬೀಗ ಹಾಕಿದ್ದ ಬೀಗವನ್ನು ಒಡೆದು ಮಹಾದೇವಿ ಮಡಿವಾಳ್ ಅವರಿಗೆ ಮನೆಯಲ್ಲಿ ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುತ್ತಾರೆ. ಇಂತಹ ಜನಪರ ಹೋರಾಟಗಾರರಿಗೆ ತುಂಬಾ ಧನ್ಯವಾದಗಳು.
ಜಯವಾಗಲಿ,
ವರದಿ ಚಂದ್ರು ನೇಗಿನಾಳ್.
ಏನೇ ಬರಲಿ,
ಒಗ್ಗಟ್ಟಿರಲಿ.
ಯಾರ ಕಡೆ ನ್ಯಾಯ? ಬಡವ್ರ ಕಡೆ ನ್ಯಾಯ. ತಾಯಿ ಸರಿ.
ಉಪ್ಪ ಹೋಗಿ ಮತ್ತೆ ಯಾರಿಗೆ ಯಾರಿಗಾರ ಹೊಟ್ಟಿ ಹಾಕೊಂಡು ಮತ್ತೆ
ಏ ಹಂಗ ಹೊಟ್ಟಿ ಗಿಟ್ಟಿಗೆ ಹಾಕೊಂಡಿ ಅದ ಮೊದ್ಲು ಇದನ್ನ ಒಂದೇನ್ರ ಇದು ಮಾಡ್ಬೇಕು.
ಇಲ್ಲ ನಿಲ್ಲುದಿಲ್ಲ
ಅಲ್ಲ, ಇನ್ನೊಂದ್ ಸ್ವಲ್ಪ ಸಣ್ಣ ತಗೋತೀರಿ.
ಕೈಗೆ ಹುಷಾರು ಇವ.
ಹಂಗಲ್ಲೇ ಅದಕ್ಕೆ ಒಂದೇನ್ರ ಸಪೋರ್ಟ್ ಕೊಡ್ಬೇಕ.
ಏ ಕೈ ಹುಷಾರ ತಂಗಿ ನೀನು.
ಕೈ ಇನ್ನೊಂದ್ ಸ್ವಲ್ಪ ಕಾಯಿ ಇದು ಸಣ್ಣದಾಗ ಹೋಗ್ಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ,
ಕೈ ಯಾವಾಗ ಹಾ ಬಂತು ಬಂತು ನೋಡ್ರಿ.
ರೈತ ಸಂಘಕ್ಕೆ,
ಜಯವಾಗ್ಲಿ, ಜೋರ್ ಬರ್ಲಿ.
ರೈತರ ಒಕ್ಕೂಟಕ್ಕೆ. ಹೊಡ್ರಿ ಹೋಸ್ರು ಚಂದಾಗಿ. ಹೋಬಾಬೇವ ನಿನ್ನ ಮನಿ ನೀನ ಬಾತಮ್ಮ, ಇಲ್ಲೊಂಚೂರು ಮುಂದೆ ತಗೊಂಡ್ ನೀನ. ಏ ಅಮ್ಮ, ಮನಿ ಎದಕ್ ಬೀಗ ಹಾಕಿದ್ರಂತ ಹೇಳಿಲ್ಲ.
ಎದ್ರ ಸಂಬಂಧ ಬೀಗ ಹಾಕಿದ್ರ ಅಂತ ಹೇಳಿ ನೀನೆ.
ಅವ್ರ ನಾವು ಮನೆ ಕಟ್ಟತೇವಂದ್ರು ಹಾಕ್ಯಾರ್ರಿ ಮೇಡಮರ ಬೇಗನೆ, ಆದರೂ ಅವ್ರು ಇದು ಮಾಡ್ಕ್ಯಾರಿಲ್ಲ ರೀ.
ಎಷ್ಟು ತಗೊಂಡಿದ್ರಮ್ಮ ಸಾಲಾನ?
ಸಾಲ ಐದು ಲಕ್ಷ ಹತ್ತು ಸಾವಿರ ರೀ.
ಹಾ, ಮತ್ತೆ ಎಷ್ಟು ಕಟ್ಟಿರಿ ಈಗ?
ನಾವು ನಾಲ್ಕು ಲಕ್ಷ ಮೂರು ಲಕ್ಷ ಎಂಬತ್ತೈದು ಸಾವಿರ ಕಟ್ಟೇವ್ರಿ.
ಕಟ್ಟಿರಿ
ಅವ್ರು ಕೊಟ್ಟಿದ್ದ ಎಷ್ಟ್ ಕೊಟ್ಟಾರ್ರಿ?
ಐದು ಲಕ್ಷ ಹತ್ತು ಸಾವಿರ.
ಅದ್ರೊಳಗ್ ಮುರ್ಕೊಂಡ್ ಎಷ್ಟ್ ಕೊಟ್ಟಾರ ಅವ್ರು?
ಅವರು ಹತ್ತು ಸಾವಿರ.
ನಾಲ್ಕು ಲಕ್ಷ ಎಂಬತ್ತು ಸಾವಿರ.
ನಾ ಮತ್ತೆ ಹಂಗೆ ಹೇಳ್ಬೇಕು, ಮುರ್ಕೊಂಡಿದ್ ಎಷ್ಟು ಮುರ್ಕೊಂಡಾರ ಅವ್ರು?
ಮುರ್ಕೊಂಡಿದ್ ಎಷ್ಟ್ ಮುರ್ಕೊಂಡಾರ?
ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು.
ಎಂಬತ್ತು ಸಾವಿರ. ನಾ ಎಷ್ಟು ಮುರ್ಕೊಂಡ್ರಿ?
ಹಾಂ, ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ.
ನಲ್ವತ್ತು ಸ್ವಲ್ಪ ಮುರ್ಕೊಂಡಾರ ಅವ್ರು.
ನಲ್ವತ್ ಸಾವಿರ ಮುರ್ಕೊಂಡಾರ. ನಲ್ವತ್ ಸಾವಿರ ಬಡ್ಡಿ ಯಾರು ಕಟ್ತಾರ? ನೀವು ಕಟ್ತೀರಿ.
ಹ್ಞೂ ರೀ, ನಾವು ಕಟ್ ಇಲ್ಲ ರೀ.
ಅದ್ರದ ಬಡ್ಡಿ ಅವ್ರು ಹಾಕಿ ಕೊಡ್ತಾರ? ಮತ್ತೆ ಎದಕ್ ನೀವು ಕಟ್ತೀರಿ?
ಅವ್ರು ಕಟ್ ಅಂತ ಹೇಳಿದ್ರಿ ಮೇಡಮ್ ಅವ್ರ, ಕಟ್ಟಕತ್ತೇವೆ.
ಹೌದ್ರಾ? ಇನ್ನೇನಾರು ಬಂದ್ರಂದ್ರ ಅವ್ರ ಅವ್ರ ಬಡ್ಡಿ ಅಷ್ಟ್ ಕಟ್ಟೋದ ಆಗಂಗಿಲ್ಲ, ಅಸಲ್ ಅಷ್ಟ ಕಟ್ತೇವಿ, ನಮ್ದು ಎಷ್ಟೈತೆ ಅಷ್ಟ್ ಕಟ್ತೇವಿ ಅಂತ ಹೇಳ್ರಿ. ಬಡ್ಡಿ ಕಟ್ಟೋದ್ ಆಗೋದಿಲ್ಲ, ನಮ್ಮ ಮಕ್ಕಳಿಲ್ಲ.
ಆಯ್ತು ರೀ ಮೇಡಮ್.
ಬರ್ರಿ ಅಜ್ಜಾರ್, ನೀವು ಬರ್ರಿ ಇಲ್ಲಿ.
ಏನೇನಂದಾರೆ ಅವ್ರು ನಿಮ್ಮ ಮನೆಯವರಿಗೆ?
ಏನೇನ್ ಮಾತಾಡ್ಯಾರ ಅವ್ರು, ಏನೇನ್ ಬೈದಾರ ಅವ್ರು?
ಏನೇನ್ ಮಾತಾಡ್ಯಾರ ಹೇಳ್ರಿ.
ಬೈದಾರ್ರಿ, ಆದರೂ ಒಮ್ಮೆ ಕದ ಕಿತ್ಕೊಂಡು ಒಳಗೆ ಹಾಕಿದ್ರಿ.
ಹಾ
ನಾ ಹೇಳ್ಕೊಂಡ್ರು ಕೇಳಿಲ್ರಿ.
ನಾವು ಒಳಗೆ ನಾನು ಇಟ್ಟು ಕದ ಹಾಕ್ಯಾರ್ರಿ
ಕದ ಹಾಕ್ಯಾರ.
ಹಾ ಹಾ
ಒಳಗೆ ನಿಮ್ ನಿಟ್ಟು ಕದ ಹಾಕ್ಯಾರ.
ಹ್ಞೂ ರೀ.
ಹಾ, ಒಳಗ ನನ್ನ ಒಳಗೆ ಇಟ್ಟು ನನಗೆ ಇದೇನ್ರಿ ಮಂಜು ಸರ,
ಇದನ್ನು ಹಾಕೊಂಡು ಕದ ಹೊಂಟಿದ್ರಿ ಅವ.
ಹಾಂ
ನಾನು ಹೋದವನ ಬಿಡಪ್ಪ, ತಪ್ಪಾಕತ್ತದ,
ಒಳಗ ನನ್ನ ಇಟ್ಟು ಕದ ಹಾಕ್ಯಾರ್ರಿ ಅವ್ರ.
ಹಾಂ
ತಾಯಿ ಇದ್ದಂಗೆ ಅದಾಳ ಅಂತ ಹೇಳಿ ಬಿಡಿಸಿದ್ರೆ, ಇಲ್ಲ ಅಂದುದೇ ನನ್ನ ಮಗ ಬಂದು ಅವಂಗ,
ಹಾಂ
ಎರಡು ಏಟ ಹೊಡೆದು ಬಿಟ್ರಿ, ಹೊಡೆದ್ರಿ ನನ್ನ
ಹಾ ಹಾ
ಹಾಂ
ಮಗ.
ಅವನು ಹೊಡೆದ. ಮೊದಲು ಅವ ಹೊಡೆದ, ಇವ ಹೊಡೆದ,
ಮೊದಲು ಅವ್ರು ಹೊಡೆದಾರ, ಆಮೇಲೆ ಇವ್ರು.
ಹ್ಞೂ ರೀ,
ಇಬ್ಬರು ಹೊಡೆದಾರ.
ಹೊಡೆದಾಡ್ಯಾರ.
ಹೊಡೆದಾಡ್ರಿ.
ನಿಮ್ ಮಗ ಊರ್ ಮ್ಯಾಗ ದುಡ್ಯಾಕ್ ಹೊಕ್ಕನ್ರಿ.
ಹೌದಾ?
ಹ್ಞೂ ರೀ, ಹೊಕ್ಕಾರ.
ಹ್ಞೂ ರೀ, ನನ್ನ ಮಗ ಅದ್ರ ಸಂಬಂಧ ಊರ್ ಮ್ಯಾಗ ದುಡ್ಯಾಕ ಹೊಂಟಾನ್ರಿ.
ಮತ್ ನೀ ಹಿಂದ ಮುಂದ ಯಾರ ಅದಾರ್ರಿ?
ಎಲ್ಲಿಲ್ಲ ಇಲ್ಲ ಹೋದಾರ ನಿಮ್ಮ ಮಗ?
ಯಾರು ಇಲ್ರಿ.
ನಮಗಿಂದ ಮುಂದೆ ಯಾರಿಲ್ಲ ನೋಡ್ರಿ ಮೇಡಮ.
ಆಯ್ತು.
ಹಲೋ ರೀ, ನಮಸ್ಕಾರ ರೀ. ಹಾಂ ಸರ, ಇಲ್ಲೇ ಮನೆ ಬೀಗ ಹೊಡೆದ್ವಿ ನಾವು.
ಜೋರ್ ಬಾಯ್ ಮಾಡಿ
ಈಗ ನಾನು ಅದನ್ನು ಇದನ್ನು ತೆಗ್ದೇನೆ, ಏನೋ ಮೊಬೈಲ್ನಾಗ ಇದನ್ನು ತೊಗೊಂಡೇವಿ. ಅದನ್ನು ನಿಮಗೆ ಬಿಡ್ತೇವೆ. ಲೋಭ ಇದ್ರೆ ಅನುಕೂಲ ಆಕೈತೆ ಅಂತ ಅದಕ್ಕೆ ನಿಮಗೆ ಕರ್ದಿದ್ದು, ಮತ್ತೊಂದು ಏನಿಲ್ಲ. ಆಯ್ತು ಆಯ್ತು ಸರ್, ನಾನೀಗ ನಿಮಗೆ ಬಿಡ್ತೀನಿ ಅಂತ ಹೇಳಿದೆ ಅದಕ್ಕೆ. ಹಾಂ, okay sir, thank you sir.
ಹಾ, ಅದ ಮನಿದೆಲ್ಲ ವಿಡಿಯೋ ಮಾಡ್ಕೋರಿ.
ಒಳಗ್ ಹೋಗಿ ಮಾಡ್ಕೊಬರ್ರಿ.
ಬಾಪ, ಒಳ ಬಾಪ ಹಂಗ.
ಅಂದ್ರ ಮತ್ತ ಆದಿತ್ತು ಈದಿತ್ತು ಅನ್ನೋದು ಬೇಡ,
ಒಳಗೆ ಹೋಗಿ ಎಲ್ಲ ವಿಡಿಯೋ ಮಾಡ್ರಿ ಹಂಗ.
ಕಸ ಹುಡುಗ ಕೊಡಮ್ಮ.
ಎಲ್ಲ ವಿಡಿಯೋ ಮಾಡ್ರಿ.
ಅಮ್ಮ ತಡಿ, ಕಸ್ಬರ್ಗಿ ಹಿಡಿಬೇಡ ನೀನು. ಅಪ್ಪ ದೇವ್ರೆ, ಹುಡ್ಕೋಪ್ಪ. ಎಲ್ಲ ಇದು ಎಲ್ಲ ಹಾಳಾಗಿದ್ದಾನೆ ಇದು ನಿಮ್ಗೆ.
ಹ್ಞೂ ರೀ.
ಲೈಟ್ ಹಚ್ಚ್ರಿ, ಕತ್ಲಾಗೈತಿ. ಅದನ್ನ ಹೆಂಗ್ ಹೆಂಗ್ ನೀವು ಬಿಟ್ಟು ಹೋಗಿರಿ, ಎಷ್ಟು ದಿನ ಬಿಟ್ಟು ಹೋಗಿರಿ, ಅದನ್ನ ಅದ್ರೊಳಗೆ ಹೇಳ್ರಿ.
ಎಲ್ಲ ಇದು ಹಾಳಾಗಿದ್ದು ಊಟ ನಿಮ್ದ ಇದು.
ಎಷ್ಟು ದಿನ ಹೊರಗಿದ್ರಿ,
ಅಯ್ಯೋ, ಏನೇ
ಮನಿ ಎಲ್ಲ ಬಿದ್ದ ಹೋಗೈತಿ ಅಂತ ಮನ್ಯಾಗನ ಇವ್ರಿಗೆ ಇರಾಕ್ ಕೊಡಾಕತ್ತಿಲ್ಲ ಅವ್ರ ಅಂದ್ರೆ ಎಂತ ಫೈನಾನ್ಸ್ನವ್ರ ಅವ್ರ.
ಹಾ. ಇರ್ಲಿ.
ಆ ಇವರೆಲ್ಲ ಮನಿ ಎಲ್ಲ ಬಿದ್ದೋಯ್ತಾ, ಬಿದ್ದೋಗಿದ್ದು ವಿಡಿಯೋ ಮಾಡ್ತಮ್ಮ. ಆ ಕಡೆಯಿಂದ ಆ ಕಡೆ ಬಾ,
ಎಲ್ಲ ಇಲಿ ಹೆಗಣ ಎಲ್ಲ ಬಂದು ಎಲ್ಲ ಇದು ಮಾಡ್ರಪ್ಪ.
ಎಲ್ಲ ಬಂದಾವ ನೋಡ್ರಿ, ಗಿಗ್ಣ ಎಲ್ಲ ಬಂದಾವ.
ಆ ಕಡೆಯಿಂದ ಆ ಕಡೆ ಬಾ, ಎಲ್ಲ ವಿಡಿಯೋ ಮಾಡು. ಬಿದ್ದೋದ್ ಮನಿಯಲ್ಲೇ ಬೀಗ ಹಾಕ್ಯಾರ ಅಂತಂದ್ರ ಅವರು ಊಟಕ್ಕೆ ಮಾಡ್ಲಿಲ್ದಂಗ
ನಾಚಿಕೆ ಬರ್ಬೇಕ ಅವ್ರಿಗೆ, ಮುದ್ಕ ಮುದುಕಿಗ್ ತಿನ್ನಾಕ ಇರ್ಲಾರ್ದಂಗ ಅವ್ರ ಹೊರಗ್ ಹಾಕ್ಯಾರ ಅಂದ್ರ.
ಅಲ್ಲ, ಅವ್ರ ವಯಸ್ಸಾಗೈತಿ, ಅವ್ರಗ ಏನು ಅಂತ ಅಂತಃಕರಣನೇ ಇಲ್ಲ ಅವ್ರಗ.
ಹೊರಗೆ ಹಾಕ್ಸ್ಯಾರ ನೋಡಿ. ಕರೆಂಟ್ ಐತೆ? ಇಲ್ಲ, ಕರೆಂಟ್ ಇಲ್ಲ.
ಅಲ್ಲ, ಮನುಷ್ಯತ್ವನ ಅಂದ್ಮೇಲೆ, ಮನುಷ್ಯ ಅಂದ್ಮೇಲೆ ಒಂದ್ ಸ್ವಲ್ಪ ಆದ್ರೂ ಕರುಣೆ ಅನ್ನೋದು ಇರ್ಬೇಕಲ್ವಾ?
ಅಲ್ಲ, ಈ ಮನ್ಯಾಗ ಏನಾರ ಅಷ್ಟ್ ರೊಕ್ಕದ ವಸ್ತು ಐತಿ
ಕರೆಂಟ್ ಐತ್ರಿ?
ಹಾ, ಮಾತು ಬೇರೆ.
ಅಂದ್ರ ಒಂದ್ ಮಾತ್ ಬೇರೆ.
ಏನಾರ ಐತಿ ಬಿಡಪ್ಪ ಮನಿ
ಐತಂತ.
ಕರೆಂಟ್ ಐತೆ.
ಒಳಗಡೆ ಅಂತಂದ್ರೆ ಏನೋ ಒಂದು ಇದು ಮಾಡ್ಬೋದಾಗಿತ್ತು.
ಇದು ಬಟನ್ ಚಾಲೂ ಐತೆ ನೋಡು. ತೆಗದು.
ಹಳೆ ಮನಿ ಅದ,
ಅಲ್ಲ ನೋಡಿ, ಇದು ಈ ತರ ಅದಾರ ವಯಸ್ಸಾದವ್ರನ್ನ ಹೆಂಗ್ ಹೊರಗೆ ಹಾಕ್ಯಾರ ಅವ್ರು. ಅವ್ರಿಗೇನ್ ಮಾನ ಮರ್ಯಾದೆ ಐತಿ ಇಲ್ಲೋ ಗೊತ್ತಿಲ್ಲ ಅವ್ರ ಫೈನಾನ್ಸ್ನವ್ರಿಗೆ.
ಎಲ್ಲ ಬಿದ್ದು ಹೋಗೈತಿ ಮನಿಗೆ.
ಆ
ಇಂಥ ಮನಿಗ ಬೀಗ ಹಾಕೊಂಡ್ ಹೋಗ್ಯಾರ ಅವ್ರು.
ಅಲ್ಲ, ಇದನ್ನ ನಮ್ಮ ರಾಜ್ಯ ಸರ್ಕಾರ ಇದನ್ನ ಖಂಡನೀಯವಾಗಿ ಇದನ್ನ ಮಾಡ್ಬೇಕು. ಇದನ್ನ
ಕಡೆಗಣಿಸ್ಬೇಕು, ಇದ್ರ ಬಗ್ಗೆ ಮಾತಾಡ್ಬೇಕು ಅವ್ರು.
ಇದ್ರ ಬಗ್ಗೆ ಮಾತಾಡ್ಬೇಕು ಅವ್ರು. ಯಾಕಂದ್ರೆ ವಯಸ್ಸಾದವ್ರನ್ನ ಈ ತರ ಮಾಡಿದ್ರೆ ಸರಿ ಅನ್ಸುದಿಲ್ಲ.
ಇವಾಗ ಅವಾಗ ಬೀಳೋಂಗ ಐತಿ. ವಯಸ್ಸಾದವ್ರು ಹೊರಗ ಹಾಕಿ ಬೀಗ ಹಾಕೊಂಡ್ ಹೋಗ್ಯಾರ ಅಂದ್ರ ಅವ್ರ ಎಷ್ಟು ಶಾಣೆ ಅದಾರ, ತುಂಬಾ ಜಾಣ್ರವ್ರು.
ಜಿಲ್ಲಾ ಕಮಿಟಿ ಅವರು, ರಾಜ್ ಕಮಿಟಿ ಅವ್ರು ಏನ್ ಮಾಡ್ತಾರ?
ಕರೆಂಟ್ ಇಲ್ಲ.
ನಾಳೆ ಈ ಮನಿ ಮ್ಯಾಗ ಯಾರು ಮುರ್ಕೊಂಡ್ ಬಿದ್ರು ನಮಗ್ ಸಂಬಂಧ ಇಲ್ಲ ಅಂತ ಹೇಳ್ತಾರ ಅವ್ರು.
ಹ್ಞೂ.
ಫಸ್ಟ್ಗೆ ಐತ್ ನೋಡು ಬಟನ್ ಚಾಲೂ ಐತಾ? ಫಸ್ಟ್ ಬಟನ್
ಮಾತಾ ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ ಒಂಚೂರಲ್ಲಿ.
ಸ್ವಿಚ್ ಹಾಕಿದ್ರೆ.
ಎಲ್ಲಾರು ಹೇಳುವಾಗ ಸುಮ್ಮ ಅಂತಾಳಿಕೆ.
ಮಾತಾಡ್ರಿ.
ಹಾ, ಎಲ್ಲ ಹೇಳ ಆತಂತ.
ಹಾ, ಮುಗೀತು.
ತಮ್ಮ ರೈತ ಸಂಘದವ್ರು ಏನೋ ಬಂದ್ರು ರೈತ ಸಂಘದವ್ರು ಬರ್ತಾರೆ, ನಿಮ್ಮಿಂದ ಬೆನ್ನಿ ಇರ್ತಾರ. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ನಮ್ಮ ದಲಿತ ಸಂಘ ಮತ್ತು ರೈತ ಸಂಘ ಮತ್ತು Kannada ಮತ್ತು ರಕ್ಷಣಾ ವೇದಿಕೆ ಎಲ್ಲರೂ ಅದಾರ ನಮ್ಮ ಹತ್ರ.
ಕರ್ನಾಟಕ ರಕ್ಷಣಾ ವೇದಿಕೆ.
ಎಲ್ಲಾರು ಅದೀವಿ ನಾವು.
ಎಲ್ಲರೂ ಬಂದು ನಿಮ್ಮನ್ನ ಜಾಗೃತಿ ಮಾಡ್ತಾರ ಅಂತ ಹೇಳಕ್ ಇಷ್ಟಪಡ್ತೀವಿ. ಅಜ್ಜ
ಹ್ಞೂ ರೀ, ಹ್ಞೂ ರೀ,
ಬರೇ ಒಂದ್ ಫೋನ್ ಮಾಡಿದ್ರ ಸಾಕ್ ನಮ್ಗೆ.
ನಿಮಗೆ ಎಲ್ಲರಿಗೂ ಒಂದು ಫೋನ್ ಮಾಡಿದ್ರೆ ನಾವು ಬಂದು ನಿಮಗೆ ಹೆಲ್ಪ್ ಮಾಡ್ತೇವೆ.
ಹಾ,
ಹ್ಞೂ ರೀ.
ನಾವ್ ಮನಿ ಎಲ್ಲಾ ತಂಪ್ ಹಿಡ್ದೈತಿ.
ಯಾರಿಗೆ ಬಂದ್ರು ಯಾರಿಗೆ ಎದುರು ಅಂತ ಜರೂರತ್ತಿಲ್ಲ.
ನಮ್ಗೊಂದ್ ಫೋನ್ ಮಾಡ್ರಿ, ನಾವು ತಕ್ಷಣ ಬರ್ತೀವಿ.
ಪೊಲೀಸರಿಗೆ ಒಂದು ಕೇಳ್ಕೊಳ್ಳೋದು ಒಂದ, ಆದ್ರೆ ಈ ಮ್- ಕಾನೂನು ಬಾಹಿರವಾಗಿ ತೆಗ್ದೇವ್ ನಾವು. ಆದ್ರ ಅಜ್ಜ ಅಜ್ಜಿಗೆ ಏನು ಮಾಡ್ರಿ, ನಮಗೇನಾರ ಮಾಡೋದು ರೈತ ಸಂಘಕ್ಕೆ ಮಾಡ್ರಿ, ದಲಿತ ಸಂಘಕ್ಕೆ ಮಾಡ್ರಿ, ಅಂಬೇಡ್ಕರ್ ಸಂಘಕ್ಕೆ ಮಾಡ್ರಿ, ಆಮೇಲೆ ರಕ್ಷಣಾ ವೇದಿಕೆಯವ್ರಿಗೆ ಮಾಡ್ರಿ.
ಬಂದವ್ರ ಮ್ಯಾಗ ನೀವು ದಬ್ಬಾಳಿಕೆ ಮಾಡ್ರಿ, ಆ ಮುದ್ಕ ಮುದ್ಕಿ ಮ್ಯಾಗ ದಬ್ಬಾಳಿಕೆ ಮಾಡಿದ್ರೆ ಏನಿಲ್ಲ.
ಆದ್ರೆ ಮುದುಕ ಮುದುಕಿ ಮೇಲೆ ಏನಾರ ಮಾಡಿದ್ರೆ ಇದು ಮತ್ತೆ ದೊಡ್ಡದು ಮಾಡ್ತೇವೆ ನಾವು ಇಲ್ಲಿಂದ.
ಬಂದ್ ಯಾರ್ ಚಾವಿ ತೆಗ್ದಾರಲ್ಲ ಅವ್ರ ಮ್ಯಾಗ.